ಹೆಜಮಾಡಿಯಲ್ಲಿ ಬಾವಿಗೆ ಬಿದ್ದ ಜಿಂಕೆ ನಾಲ್ಕು ಗಂಟೆಗಳ ಬಳಿಕ ಮೇಲಕ್ಕೆ. ನಾಡಿಗೆ ಓಡಿ ಬಂದ ಗಂಡು ಜಿಂಕೆಯೊಂದು ಹೆಜಮಾಡಿ ಟೋಲ್ ಗೇಟ್ ಬಳಿಯ ಬಾವಿಯೊಂದಕ್ಕೆ ಬಿದ್ದು ಸುಮಾರು ನಾಲ್ಕು ಗಂಟೆಯ ಬಳಿಕ ಬಾವಿಯಿಂದ ಸಾರ್ವಜನಿಕರ ಸಹಾಯ ಪಡೆದ ಅರಣ್ಯ ಇಲಾಖಾ ಸಿಬ್ಬಂದಿಗಳು ಮೇಲಕ್ಕೆತ್ತುವಲ್ಲಿ ಯಶಸ್ವಿಯಾಗಿದ್ದಾರೆ. ಸುಮಾರು ಏಳು ವರ್ಷ ಹರೆಯದ ಈ ಜಿಂಕೆ ಕಾಡಿನಿಂದ ನಾಡಿಗೆ ಪ್ರಯಾಣ ಬೆಳೆಸಿದ್ದು, ನಾಯಿಯೊಂದು ಅಟ್ಟಿಸಿಕೊಂಡು ಬಂದಾಗ ರಕ್ಷಣೆಗಾಗಿ ಹಾರಿದ್ದು ಪಕ್ಕದ ಕೇವಲ ಒಂದೂವರೆ ಅಡಿ ಎತ್ತರದ ತಡೆಗೋಡೆ ಇರುವ ಬಾವಿಗೆ ಬಿದ್ದಿದೆ. ತಕ್ಷಣ ಪಕ್ಕದ ಮನೆಯವರು ಗಮನಿಸಿ ಸಾರ್ವಜನಿಕರಿಗೆ ಸಹಿತ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಒಂಬತ್ತುವರೆಗೆ ಈ ಘಟನೆ ನಡೆದಿದ್ದರೂ ಹನ್ನೊಂದು ಗಂಟೆಗೆ ಅರಣ್ಯಾಧಿಕಾರಿಗಳು ಬಂದಿದ್ದರಾದರೂ ಅರವಳಿಕೆ ಚುಚ್ಚುಮದ್ದು ನೀಡಬೇಕಾಗಿದ್ದವರು ಮಧ್ಯಾಹ್ನ ಒಂದು ಗಂಟೆಯ ಬಳಿಕ ಬಂದ ಕಾರಣ ಸುಮಾರು ನಾಲ್ಕು ಗಂಟೆಗಳ ಕಾಲ ಜಿಂಕೆ ನೀರಲ್ಲೇ ಉಳಿಯುವಂತಾಗಿದೆ. ಬಾವಿಯಲ್ಲಿ ನೀರಿನ ಪ್ರಮಾಣ ಕಡಿಮೆ ಇದ್ದ ಕಾರಣ ಜಿಂಕೆ ಜೀವಂತವಾಗಿ ಮೇಲೆ ಬರುವಂತಾಗಿದೆ. ಇಂತಹ ತುರ್ತು ಪರಿಸ್ಥಿತಿಯಲ್ಲಿ ಅರಣ್ಯ ಇಲಾಖೆಯಲ್ಲಿ ಶೀಘ್ರವಾಗಿ ಸ್ಪಂದಿಸುವ ತಂಡ ಇರಬೇಕಾಗಿದೆ ಎಂಬುದಾಗಿ ಸಾರ್ವಜನಿಕರು ಇಲಾಖೆಯ ವಿರುದ್ಧ ಬೇಸರ ಹೊರಹಾಕಿದ್ದಾರೆ. ಬಾವಿಗೆ ಬಿದ್ದ ಸಂದರ್ಭ ಜಿಂಕೆ ಸಣ್ಣ ಪುಟ್ಟ ಗಾಯಗೊಂಡಿದ್ದು, ಅದಕ್ಕೆ ಚಿಕಿತ್ಸೆ ನಡೆಸಿದ ಬಳಿಕ ಎಲ್ಲೂರು ಪ್ರದೇಶದ ಕಾಡಿಗೆ ಬಿಡಲಾಗಿದೆ ಎಂಬುದಾಗಿ ವಲಯ ಅರಣ್ಯಾಧಿಕಾರಿ ಜೀವನ್ ತಿಳಿಸಿದ್ದಾರೆ.
ಮಾಡಿ ಟೋಲದ ಬರಿ ನಮ್ಮದು ಚಿಕ್ಕದೊಂದು ಮನೆ, ಮನೆಯ ಪಕ್ಕದಲ್ಲಿ ಆ ಕಡೆಯಿಂದ ಒಂದು ಸ್ವಲ್ಪ ಕಾಡಿದೆ. ಕಾಡಿಂದ ಮುಂದೆ ಬರುವಾಗ ಈ ಕಡೆಯಿಂದ ಒಂದು ಕಡವೆ ಓಡಿ ಬಂತು. ಓಡಿ ಬಂದು ನಮ್ಮದು ಗುಹೆಲಿಗೆ ಬಾವಿಗೆ ಬಿದ್ದಿದೆ ಹಾರಿ. ಅದು ನಾನು ತಕ್ಷಣ ನೋಡುವಾಗ ನನ್ನ ಬ ಹೆಂಡತಿ ಬಂದು ನಾನು ಅಲ್ಲಿ ಕೂರುವಾಗ ಬಂದು ಹೇಳಿದ್ಲು, ಹೀಗೀಗೆ ಕಡವೆ ಬಿದ್ದಿದೆ, ಬೇಗ ಬನ್ನಿ ನೀವು, ಅದು ಯಾರಿಗಾದ್ರೂ ನಿಮ್ಮ ಫ್ರೆಂಡ್ಸಿಗೆ ಒಂದು ರಪ್ಪ ಫೋನ್ ಮಾಡಿ, ಇಲ್ಲಕ್ರೆ ಅದು ಸತ್ತೋಗುತ್ತೆ, ಬೇಗ ನಿಮ್ಮ ಫ್ರೆಂಡ್ಸಿಗೆ ಫೋನ್ ಮಾಡಿ ಅಂತ ಹೇಳಿದ್ಗಡಲೆ ನನ್ನ ಫ್ರೆಂಡಾದ ಸುಧಾಕರ್ ಅವರಿಗೆ ಮೊದಲು ಫೋನ್ ಮಾಡಿದ್ದೆ. ಅವ್ರು ಮತ್ತೆ ಅಲ್ಲಿ ಅಕ್ಕಪಕ್ಕದವರಿಗೆ ಎಲ್ಲರಿಗೆ ಅವ್ರ ಫ್ರೆಂಡ್ಸಿಗೆಲ್ಲ ಫೋನ್ ಮಾಡಿ ಜನರಿಗೆಲ್ಲ ಹೇಳಿ ಮತ್ತೆ
ಅರಣ್ಯ ಅರಣ್ಯ ಇಲಾಖೆಗೆ ಹೇಳಿದ್ದೀರಾ?
ಅರಣ್ಯ ಇಲಾಖೆಯವರಿಗೆ ಹೇಳಿದ್ದೇವೆ. ಹಾಗೆ ಉಡುಪಿಯ ಗಣೇಶ್ ಆಳ್ವಾ ಸರಿಗೆ ಮತ್ತೆ ಫೋನ್ ಮಾಡಿದ್ವಿ. ಅವರು ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರಿಗೆ ಫೋನ್ ಮಾಡಿದ ತಕ್ಷಣ ಅವರು ಮೆಸೇಜ್ ಕಳಿಸಿದ್ರು. ಅವ್ರಿಗೆ ಮತ್ತೆ ಫೋನ್ ಮಾಡಿದ್ವಿ. ಅವರು ಈಗ ಬರ್ತೇನೆ ಅಂತ ಹೇಳಿದ್ದಾರೆ. ಬಂದು ಈಗ ತೆಗಿಲಿಕ್ಕೆ ಸಾಕು ಅವರು. ಈಗ ಅಲ್ಲಿವರೆಗೆ ನನ್ನ ಫ್ರೆಂಡ್ ಸರ್ಕಲ್ ಎಲ್ಲ ಅದಕ್ಕೆ ಏನು ವ್ಯವಸ್ಥೆ ಬೇಕು ಅದಕ್ಕೆ ಎಲ್ಲ ಜನರಿಂದ ವ್ಯವಸ್ಥೆ ಮಾಡಿದ್ದಾರೆ.
ಇರಿ ಇರಿ ಇರಿ, ಆಯ್ತಾ? ಇದು ಒಂದನ್ ಮಾತ್ರ ಆ ಕಡೆ ತಗೊಂಡೋಗ್ರಿ ನೀವು, ಆ ಕಡೆ ತಗೊಂಡೋಗ್ರಿ, ಆ ಕಡೆ ತಗೊಂಡೋಗ್ರಿ ನೀವು, ಅವ್ರಿಗೆ ಕೊಡಿ. ಏ ಅದೆರಡು ಕೊಳ್ಳಿ ಲಾಕ್ ಮಾಡ್ರಿ ಅದ್ರ ಜೊತೆ. ಏ ಅಪ್ಪ, ಅದ್ರ ಜೊತೆ ಲಾಕ್ ಮಾಡು. ಹಾ, ಅದು ಅದು ಲಾಕ್ ಮಾಡ್ಕೊಳ್ಳಿ. ಹಾ ಆ ಗೋಡೆವರೆಗೂ ಬನ್ನಿ ಅಷ್ಟೇ.
ಇದನ್ನು ಸ್ವಲ್ಪ ಮೇಲೈತಿ. ಅಲ್ಲ, ಇದನ್ನು ಸ್ವಲ್ಪ ಮೇಲೈತಿ, ಬಂಟಿ ಆಗ್ತದೆ ಈಗ.
ಬನ್ನಿ, ಇನ್ನು ಈ ಕಡೆ ಬನ್ನಿ. ಎತ್ಬೇಡಿ, ಆ ಕಡೆ ಬನ್ನಿ, ಆ ಕಡೆ ಬನ್ನಿ, ಆ ಕಡೆ ಬನ್ನಿ. ಹಾ, ಇನ್ನೂ ಆ ಕಡೆ ಬನ್ನಿ. ಹಾ, ಎತ್ಬೇಡಿ, ಎತ್ಬೇಡಿ. ಹಾ, ಜೋಡ್ಕೊಳ್ಳಿ ಈಗ.
ಅಲ್ಲ, ಇದನ್ನು ಕ್ಲೋಸ್ ಮಾಡಿ, ಇದನ್ನು ಕ್ಲೋಸ್ ಮಾಡಿ, ಇದನ್ನು ಕ್ಲೋಸ್ ಮಾಡಿ.
ಹಾ, ಇದನ್ನ ಕ್ಲೋಸ್ ಮಾಡ್ರಿ. ಹೇಳ್ಕೊಳ್ಳಿ ಮೇಲೆ, ಚೂರ್ ಮೇಲೆ ಹೇಳ್ಕೊಳ್ಳಿ, ಚೂರ್ ಮೇಲೆ.
ವೈಪಲೆ ಮಿತ್ತ ವೈಪಲೆ. ಹಾ, ಎತ್ತಬೇಕು, ಹೌದು, ಅದನ್ನು ಎತ್ತಬೇಕು.
ಅದೇ ಚೂರ್ ಎತ್ತಿ ಮೇಲೆ. ಈಗ ಎತ್ತಿ. ಹಾ, ಎಲ್ಲ ಒಟ್ಟಿಗೆ ಇರ್ಲಿ, ಅಗಲ ಮಾಡ್ಬೇಡಿ. ಏಯ್, ಅಗಲ ಮಾಡ್ಬೇಡಿ, ಎಲ್ಲ ಒಟ್ಟಿಗೆ ಇರ್ಲಿ, ಮಾರುತ್ತೆ.